ಗಿಡ ಕೊಡ್ತೀನಿ ಬಾ, ಗಿಡ ಕೊಡ್ತೀನಿ ಬಾ ಅಂತ ಟೊಮೆಟೊ ಗಿಡ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಗಾರ್ಡನ್ ಹಾಕಕ್ಕಂತೆ. So thank you uncle. Heavy ಕಷ್ಟ ಇದೆ ಕೆಲಸ ಕ್ಲೀನ್ ಮಾಡೋದು ಮಾತ್ರ. ಹೆವಿ ಅಂದರೆ ಹೆವಿ ಕಷ್ಟ ಇದೆ. ನಾನು ಜನ್ಮದಲ್ಲಿ ಇಷ್ಟು ಕೆಲಸ ಮಾಡಿರಲಿಲ್ಲ. 4 ಅವರ್ ಆಯಿತು ಬರೋಕ್ಕೆ. ವ್ಲಾಗಿಗೋಸ್ಕರ ಕೆಲಸ ಮಾಡ್ತೀನಿ. ಎಂತ ಕೈದಾಗ ಗೈಸ್ ಇದು. ಗೈಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಫುಲ್ ಕ್ಲೀನ್ ಮಾಡ್ತೀವಿ ಮನೇನ, ಅಂದರೆ ಗ್ಯಾರೇಜ್ನ. ಸೊ ಇದು ನಮ್ಮ ಗಾರ್ಡನ್ ಗೊತ್ತಲ್ಲ, ಗಾರ್ಡನ್ ಒಂದು ಶೆಡ್ ಇದೆ ನಮ್ಮದು. ಸೊ ಮೊನ್ನೆ ರೆನೋವೇಟ್ ಮಾಡಿಸಿದ್ವಿ. ಇಲ್ಲಿ ಕ್ಲೀನ್ ಮಾಡಿಬಿಟ್ಟು ಗ್ಯಾರೇಜಲ್ಲಿ ಐಟಮ್ಸ್ ಎಲ್ಲ ಶೆಡ್ಡಿಗೆ ಹಾಕಿದ್ವಿ ನೋಡಿ. ಎಷ್ಟೆಲ್ಲ ಕಸ ಇತ್ತು. ಕಸ ಅಂದರೆ ಫುಲ್ ಎಲ್ಲ ಇದಿತ್ತು, ಗಲೀಜು ಎಲ್ಲ ಇತ್ತು. ಪ್ಲಸ್ ಇವೆಲ್ಲ ಪೇಂಟ್ ನೋಡಿ, ಪೇಂಟ್ ಇದ್ದಾವೆ ಡಬ್ಬಗಳೆಲ್ಲ, ಅದರೊಳಗಡೆ ಪೇಂಟು ಇದೆ, ಬಟ್ ಯೂಸ್ ಆಗ್ತಿರಲಿಲ್ಲ, ಅದಕ್ಕೆ ಇಲ್ಲೆಲ್ಲ ಇಟ್ಟಿದ್ದೀವಿ. ಇಲ್ಲೆಲ್ಲ ಹಾಕ್ಬಿಟ್ಟಿದ್ದೀವಿ. ಇಷ್ಟೆಲ್ಲ ಆಗಿದೆ ನೋಡಿ. ಇಲ್ಲಿ ಕ್ಲೀನ್ ಮಾಡ್ಬಿಟ್ಟು ಇಲ್ಲಿ ಹಾಕಿದ್ದೀವಿ. ಇವಾಗ ಗ್ಯಾರೇಜ್ ತೋರಿಸ್ತೀನಿ ನಮ್ಮದು ಗ್ಯಾರೇಜಲ್ಲಿ ಎಷ್ಟು ಕಸ ಇದೆ ಅಂತ. ಇದು ನಮ್ಮ ತಂಗಿದ ಹಳೆ ಸೈಕಲ್ ಇದು. ಇವೆಲ್ಲ ಏನೋ ಇದ್ದಾವೆ. ಈ ಗಾರ್ಡನು ಈಗ ನೋಡ್ತೀರಲ್ಲ, ಫುಲ್ ಹಾಳಾಗ್ಬಿಟ್ಟಿದೆ ಇವಾಗ. ಯಾಕೆಂದರೆ ಮೊನ್ನೆ ಇವೆಲ್ಲ ರಿನೋವೇಟ್ ಮಾಡಿದಾಗ ಶೆಡ್ಡಿಂದು ಎಲ್ಲ ತೊಳೆದ್ಬಿಟ್ಟು ಗಿಡನೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಕಲ್ಲು ಮಣ್ಣೆಲ್ಲ ಬಿದ್ದುಬಿಟ್ಟಿದೆ. ಇನ್ನು ಸರಿ ಮಾಡಿಸ್ತೀವಿ ನೆಕ್ಸ್ಟು ಗಾರ್ಡನ್ ಫುಲ್ ರಿನೋವೇಟ್ ಮಾಡ್ಸೋಗಿರುತ್ತೆ. ಇವಾಗ ನಾನು ನಮ್ಮ ಗ್ಯಾರೇಜ್ ತೋರಿಸ್ತೀನಿ, ಎಷ್ಟು ಕ್ಲೀನ್ ಮಾಡಿದ್ವಿ, ಇನ್ನೂ ಎಷ್ಟು ಕಸ ಇದೆ ಅಂತ ತೋರಿಸ್ತೀನಿ ಬನ್ನಿ. ಏನು ಬಿಸಿಲಿದೆ ಅಂದರೆ ಶಿವರಾತ್ರಿ ಕಳೆದ್ಮೇಲೆ ಬಿಸಿಲು ಜಾಸ್ತಿ ಆಗಿದೆ ಇನ್ನೂ. ಇವತ್ತು ಚಳಿ ಬಿಸಿಲು ಮಿಕ್ಸ್ ಆಗಿದೆ. ಇದೊಂದು ಬಲ್ಬ್. ಸೊ ನೀವು ನೋಡ್ಬೋದು ಇಲ್ಲಿ ಎಷ್ಟು ಕಸ ಹಾಕಿದ್ದೀವಿ ಇಲ್ಲಿ ಅಂತ. ಇವೆಲ್ಲ ಹಳೆ ನಮ್ಮ ಶಾಪ್ ಇತ್ತು, ಆಪ್ಟಿಕಲ್ ಶಾಪು, ಅದ್ರದ್ದು ಇವೆಲ್ಲ ಐಟಮ್ಸು. ಸೊ ಆಮೇಲೆ ಇಲ್ಲಿ ನೋಡಿ ಎಷ್ಟು ಕಸ ಆಗ್ಬಿಟ್ಟಿದೆ ಅಂತ. ಅಯ್ಯಪ್ಪ ದೇವರೇ, ಇಷ್ಟಿದೆ. ಇವನ್ನೆಲ್ಲ ಗುಜ್ಜಿ ಕೊಡಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೆ ಇವಾಗ ನಿಮಗೆ ಗ್ಯಾರೇಜ್ ತೋರಿಸ್ತೀನಿ, ನಮ್ಮ ಗ್ಯಾರೇಜಲ್ಲಿ ಏನೇನು ಇದಿದೆ ಅಂತ, ಇನ್ನೂ ಎಷ್ಟು ತೆಗಿಯೋಕ್ಕಿದೆ ಅಂತ. ಇದನ್ನು ಕೊಡಬೇಕು. ಅದು ಬಿಟ್ಟರೆ ಇದೊಂದು ಆ್ಯಕ್ಚುಲಿ ಝೂಮರ್ ಲೈಟ್ ಇದು, ಝೂಮರ್ ಏನೋ ಅಂತೀವಲ್ಲ ಅದು. ಇಲ್ಲಿ ಹೆಂಗಾಗಿದೆ ನೋಡಿ ಕಸಗಳು ಫುಲ್ಲು. ಎಲ್ಲ ಹಳೆ ಬುಕ್ಸು, ಹಳೆ ಕಾದಂಬರಿಗಳು, ಆಮೇಲೆ ಹಳೆ ಡಿಕ್ಷನರಿಗಳು. ನಂದು ಫಸ್ಟ್ ಸೈಕಲ್ ಪಂಪ್ ಗೈಸ್ ಇದು, Rock Bros first cycle pump ನಂದು. ಅದಾದಮೇಲೆ ಇವೆಲ್ಲ ಕಸಗಳು, ಇವೆಲ್ಲ first PU, second PUC, 10th ಬುಕ್ಸ್ಗಳು ಇವೆಲ್ಲ. ಅದು ಬಿಟ್ಟರೆ ಇವೆಲ್ಲ ಶಾಪ್ ಐಟಮ್ಸು, ಆಮೇಲೆ ರ್ಯಾಫ್ಟರ್ಸು, ಆಮೇಲೆ ಇದೊಂದು ಶಾಪ್ ಐಟಮ್ ಆಪ್ಟಿಕಲ್ಸು, ಮತ್ತು ಇವೆಲ್ಲ ಏನು ಹಳೆ ಸೂಟ್ ಕೇಸು, ಅದು ಇದು ಇದೆಲ್ಲ ಇದೆ. ಆಮೇಲೆ ಲ್ಯಾಂಟರ್ನ್ ಇದು ಹಳೇದು, ಫುಲ್ ಕಸ ಆಗಿದೆ. ಇವೆಲ್ಲ ಬೇಡ, ಇದು ಎಸಿಬೇಕು, ಇದು ಎಸಿಬೇಕು, ಇದು ಎಸಿಬೇಕು. ಇವೆಲ್ಲ ನೋಡಿ ಎಷ್ಟು ಕಸ ಇದೆ ಇಲ್ಲಿ. ಇದು ಎಸಿಬೇಕು. ಇಷ್ಟೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವೆಲ್ಲ ಈ ಒಂದರಲ್ಲಿತ್ತು, ಇಷ್ಟು ಪ್ಲೇಸಲ್ಲಿ ಇತ್ತು.
ಇನ್ನೂ ನೋಡಿ ಅಲ್ಲಿ ಓಡೆ ಇದ್ದಾವೆ, ಅವೆಲ್ಲ ಕ್ಲೀನ್ ಮಾಡಿ ಇಟ್ಟಿರೋವು, ಅವೆಲ್ಲ ಏನು ಎಸೆಯಂಗಿಲ್ಲ. ಸೊ ಇವೆಲ್ಲ ಎಸೆಯವೆ, ಇಲ್ಲಿ ಕಾಣುತ್ತಲ್ಲ, ಫುಲ್ಲು ಕ್ಲೀನ್ ಮಾಡಿಬಿಟ್ರೆ ಇವಾಗ ಫುಲ್ ಕ್ಲೀನ್ ಆಗ್ಬಿಡುತ್ತೆ ಮನೆ. ಸೊ ಇಷ್ಟೆಲ್ಲ ಆಗ್ತಿದೆ ಇವತ್ತು. ಆಮೇಲೆ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಏನು ಅಂತಂದರೆ, ನನಗೆ ಎಷ್ಟೋ ವರ್ಷದಿಂದ ಹುಡ್ಕಾಡ್ತೀನಿ ನಾನು, ನಿಯರ್ಲಿ 2 ಇಯರ್ಸಿಂದ ಬುಕ್ ನಮ್ಮ ಜೂನಿಯರ್ಸ್ ಕೊಡಬೇಕಿತ್ತು ಅಂತ, ಮೈಕ್ರೋಬಯಾಲಜಿ ಮತ್ತು ಪ್ಯಾಥಾಲಜಿ ಇದೆ ನೋಡಿ ಕೆಳಗಡೆ. ಈ ಬುಕ್ ಇಲ್ಲಿ ಸಿಕ್ತು. ಅದಾದಮೇಲೆ ನಂದು ಡೆಂಟಲ್ ಟೆಕ್ಸ್ಟ್ ಬುಕ್ಸು, ಆಮೇಲೆ ರೆಕಾರ್ಡ್ಸ್ ಎಲ್ಲ ನೋಡಿ ಇಲ್ಲಿದೆ ನೋಡಿ. ಹುಡುಕ್ತಾ ಇದ್ದೀನಿ ಎಲ್ಲೆಲ್ಲಿದೆ ಎಲ್ಲೆಲ್ಲಿದೆ ಅಂತ ಸಿಗ್ತಿರಲಿಲ್ಲ, ಅವೆಲ್ಲ ಇದ್ದಾವೆ. ಅದಾದಮೇಲೆ ನನ್ನ ಪರ್ಸ್ನಲ್ ಇನ್ಫಾರ್ಮೇಷನ್, ನಮ್ಮದು ID card ಆಗಲಿ, ಪಾಸ್ಪೋರ್ಟ್ದು ಇದಾಗಲಿ, ಅಪ್ಲಿಕೇಶನ್ಸು, ಆಮೇಲೆ ಬರ್ತ್ ಸರ್ಟಿಫಿಕೇಟ್ ಎಲ್ಲ ಇಲ್ಲಿತ್ತು. ಹುಡ್ಕಾಡ್ತಿದ್ದೀವಿ ಮನೆ ಖಾಲಿ ಮಾಡಿದಾಗಿಂದ ಎಲ್ಲಿತ್ತು ಎಲ್ಲಿತ್ತು ಅಂತ, ಇವಾಗ ಇಲ್ಲಿ ಸಿಕ್ಕಿದೆ ಅವೆಲ್ಲ. ಅದು ಬಿಟ್ಟರೆ ಇನ್ನೇನಿದೆ, ಇಷ್ಟೆಲ್ಲ ತೆಗಿಬೇಕು ಇವಾಗ. ಇಷ್ಟ ತೆಗ್ದ್ಬಿಟ್ಟು ಮತ್ತು ಟ್ರಾನ್ಸ್ಫಾರ್ಮೇಷನ್ ವೀಡಿಯೋ ಥರ ತೋರಿಸ್ಬಿಡ್ತೀನಿ, ಅಲ್ಲೆಲ್ಲ ಹೆಂಗಿತ್ತು ಇವಾಗ ಹೆಂಗಿದೆ ನೋಡಿ, ನೆಕ್ಸ್ಟ್ ಹೆಂಗಾಗಿದೆ ಅಂತ. ಸೊ ನಮ್ಮ ಡ್ಯಾಡಿಗೆ ಇವಾಗ ಸ್ವಲ್ಪ ಫುಲ್ ಶೀತ ಆಗ್ಬಿಟ್ಟಿದೆ. ಸೊ ಟ್ಯಾಬ್ಲೆಟ್ಸ್ ತೊಗೊಂಬರೋಕ್ಕೆ ಮೆಡಿಕಲ್ ಶಾಪ್ಗೆ ಹೋಗ್ತೀನಿ ಇವಾಗ. ಸೊ ಅಲ್ಲಿಗೆ ಹೋಗಿ ಸಿಗೋಣ, let's go. So ನನ್ನ ಮನೆ ಹತ್ರ ಆ್ಯಕ್ಚುಲಿ ಮೆಡಿಕಲ್ ಶಾಪ್ ಇತ್ತು, ಅದು ಕ್ಲೋಸ್ ಆಗಿಬಿಟ್ಟಿದೆ. ಸೊ ಈಗ ಮೆಡಿಕಲ್ ಶಾಪಿಗೆ ಬಂದಿದ್ದೀನಿ, ಇಲ್ಲಿ ತೊಗೊಳೋಣ ಬನ್ನಿ ಟ್ಯಾಬ್ಲೆಟ್ನ. ಸರ್ ಸಿಟ್ರಸಿನ್ ಇದೆಯಾ? ಅದು ಮತ್ತು ಡೋಲೋ 650 ಒಂದು ಶೀಟ್ ಕೊಡಿ. ಇವಾಗ ಮನೆಗೆ ಬಂದುಬಿಟ್ಟು ಟ್ಯಾಬ್ಲೆಟ್ಸ್ ಕೊಟ್ಟಾಯ್ತು ಇವಾಗ. ಸೊ ಇವಾಗ ಶೆಡ್ಡಿ ತಗೊಂಡು ಹೋಗ್ತೀನಿ ಇನ್ನು. ಮತ್ತೊಂದು ಐಟಮ್ ಕೊಟ್ಟಿದ್ದಾರೆ. ಅಯ್ಯಪ್ಪ ಎಷ್ಟು ಕಷ್ಟ ಇದೆ ಗೈಸ್ ನಿಜವಾಗ ಕ್ಲೀನ್ ಮಾಡೋದಂದರೆ, ಎಷ್ಟೆಷ್ಟು ತೂಕ ಇದೆ, ಅದ್ರ ಜೊತೆ ವ್ಲಾಗ್ ಬೇರೆ ಮಾಡಬೇಕಲ್ಲ, ಹೆವಿ ಕಷ್ಟ ಇದೆ. ಎಲ್ಲ ಡಂಪ್ ಮಾಡಿ ಡಂಪ್ ಮಾಡಿ. ಆ್ಯಕ್ಚುಲಿ ಇಬ್ರಿಗೆ ಫೋನ್ ಮಾಡಿದ್ವಿ ಗುಜ್ಜಿ ಅವ್ರಿಗೆ. ಯಪ್ಪ ದೇವರೇ ಆಯಿತು. ಸೊ ಇವಾಗ ಗುಜ್ಜರಿ ಅವ್ರಿಗೆ ಇಬ್ರಿಗೆ ಫೋನ್ ಮಾಡಿದ್ವಿ. ಒಬ್ಬರು ಹೇಳಿದ್ರು ನಾನು ಬರೋಕ್ಕಾಗಲ್ಲ ಇವಾಗ ಅಂದರೆ, ಇನ್ನೊಬ್ರು ಮಧ್ಯಾಹ್ನ ಬರ್ತಾರೆ ಅಂತಂದರು. ಇನ್ನೊಬ್ಬ ನಂಗೆ ಗೊತ್ತಿರೋ ನನಗೆ ಒಬ್ಬ ಫೋನ್ ಮಾಡಿದ್ದೆ, ಅವ್ನು ನೋಡಿದ್ರೆ ಫೋನ್ ಔಟ್ ಆಫ್ ಸರ್ವಿಸ್ ಅಂತ ಒಂದು, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಸೊ ಇಲ್ಲೊಂದು ತಂದುಬಿಟ್ಟಾರಮ್ಮ, ಮತ್ತೆ ಎತ್ಕೊಂಡು ಹೋಗ್ಬೇಕು ಇವಾಗ. ಏ ಅಪ್ಪ ಏನು ತೂಕ ಇದೆ ಗೈಸ್ ಇದು, ಬಿದ್ದೇ ಹೋಗಿದೆ ಜಸ್ಟ್ ಇವಾಗ. ನಿಜವಾಗ್ಲೂ ಹೆವಿ ಕಷ್ಟ ಇದೆ ಕೆಲಸ, ಆದರೆ ವ್ಲಾಗ್ ಬೇರೆ ಮಾಡಬೇಕಲ್ಲ ನಿಮ್ಗೆ ತೋರ್ಸೋಕ್ಕೆ ಏನು ಮಾಡ್ತೀವಿ ನಾವು ಅಂತ, ಡಬಲ್ ಡಬಲ್ ಕಷ್ಟ. ಇಲ್ಲಿ ಎತ್ಕೊಳ್ಳೋಣ ಮೇಲೆ ಅಥವಾ ಇದ್ರ ಮೇಲೆ ಇಡೋದೇ ಬೆಸ್ಟು. ಯಪ್ಪ ದೇವ್ರೆ, ನಾನು ಜನ್ಮದಲ್ಲಿ ಇಷ್ಟು ಕೆಲಸ ಮಾಡಿರಲಿಲ್ಲ, ವ್ಲಾಗಿಗೋಸ್ಕರ ಕೆಲಸ ಮಾಡ್ತೀನಿ. ನಿಜವಾಗ್ಲೂ ನಾನು ವ್ಲಾಗ್ ಮಾಡ್ತಿರ್ಲಿಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಥರ ಖರ್ಚು ಮಾಡ್ತಿದ್ದೆ, ದುಡ್ಡು ದುಡ್ಡು ಹೋದರೆ ಹೋಗಲಿ ಅಂತ. ಅಯ್ಯೋ ಹಾಂ ಮುಗಿತಾ ಇನ್ನ ಏನೋ ಇದೆಯಾ? ಎತ್ಕೊಂಡು ಹೋಗು, ಎತ್ಕೊಂಡು ಹೋದೆ. ಇವೆಲ್ಲ ಗುಜ್ಜಿ ಕೊಡವಲ್ವಾ?
ಗೈಸ್, ಇವಾಗ ಟೈಮ್ ಬಂದುಬಿಟ್ಟು 4 ಗಂಟೆ ಆಗಿದೆ. ಇನ್ನೂ ನೋಡಿ ಹಿಂಗೆ ಇದೆ ಎಲ್ಲ ಅವಾಗಿಂದ. ಅವ್ರು ಇವರು ಬಂದಿಲ್ಲ ಗುಜ್ರಿ ಅವರು. ಸೊ ಇದನ್ನೇ ಕ್ಲೀನ್ ಮಾಡ್ತೀವಿ ಅವಾಗಿಂದ ಮನೆಯನ್ನು. ಆ್ಯಸ್ ಆಫ್ ನಾವು ತುಂಬ ಕ್ಲೀನ್ ಆಗಿದೆ. ಅಂದರೆ ಒಳಗಡೆ ಎಲ್ಲ ಆ ಕಸ ಎಲ್ಲ ಆಚೆ ದಿನ ಆಚೆ ಕೊಡಬೇಕು. ಅಯ್ಯೋ, ಕಾಯ್ದು ಕಾಯ್ದು ಸಾಕಾಗೋಗ್ಬಿಡ್ತು. ಎಷ್ಟು ಡಿಮ್ಯಾಂಡ್ ಆಗ್ಬಿಟ್ಟಿದೆ ಗುಜ್ರಿ ಅವ್ರಿಗೆ. 4 ಜನಕ್ಕೆ ಮತ್ತೆ 3 ಜನಕ್ಕೆ ಫೋನ್ ಮಾಡಿದ್ವಿ. ಆಮೇಲೆ ಗೂಗಲೆಲ್ಲ ಹುಡುಕಿದ್ವಿ, ಇನ್ನೂ ಯಾರೂ ಬಂದಿಲ್ಲ. ಸೊ ನೋಡ್ಬೇಕು ಯಾವಾಗ ಬರ್ತಾರೆ ಅಂತ. ಸೊ ನನಗೆ ಇತ್ತೊಳಗೆ ಅವ್ರು ಕೆಲಸ ಕೊಟ್ಬಿಟ್ಟಿದ್ದಾರೆ. ಕಾಣುತ್ತಲ್ಲ, ದೊಡ್ಡದೊಂದು ಲ್ಯಾಡ್ರ್ ಇದೆ. ಒಂದು ಆ್ಯಕ್ಚುಲಿ ಕಾಲಿಲ್ಲ, ಒಂದು ಕಾಲು ಅಂದರೆ ಇದಿಲ್ಲ ಇಟ್ಕೊಳೋದು. ಸೊ ಇದನ್ನು ಗುಜ್ರಿ ಕೊಡಬೇಕು ಅಂತೆಲ್ಲ. ಯಪ್ಪ, ಹೆಂಗಪ್ಪ ಇಟ್ಕೊಳೋದು ಇಷ್ಟುದ್ದದ್ದು? ಸೊ ಇವಾಗ ಶ್ರೀನಿವಾಸ್ ಅಂಕಲ್ ಇದ್ದಾರಲ್ಲ ನಮ್ಮ ಮನೆ ಆಪೋಸಿಟ್ ಅವರು, ಸೊ ಅವ್ರು ಕರೆದ್ಬಿಟ್ಟು ಗಿಡ ಕೊಡ್ತೀನಿ ಬಾ, ಗಿಡ ಕೊಡ್ತೀನಿ ಬಾ ಅಂತ ಟೊಮೆಟೊ ಗಿಡ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಗಾರ್ಡನ್ ಹಾಕಕ್ಕಂತ. So thank you uncle. ಇವತ್ತು ಏನೋ ಕೆಲಸ ಮಾಡ್ತೀನಿ ನಾನು, ನಂಗೆ ಅದೇ ಅರ್ಥ ಆಗ್ತಿಲ್ಲ. ಮಹಾಶಿವರಾತ್ರಿ ದಿನ ಏನೋ ಒಳ್ಳೆ ಕೆಲಸ ಆಗ್ತಾಯಿದೆ. ಇನ್ನು ಮುಂದೆ ಈ ಥರನೇ ಕೆಲಸ ಒಳ್ಳೇದಾಗಲಿ ಅಷ್ಟೇ. ಇವಾಗ ನೀವು ಹೋಗಿ ಕೊಟ್ಬಿಡೋಣ ಬನ್ನಿ ಫಸ್ಟು ಗಾರ್ಡನ್ಗೆ. ಉಯ್, ಕ್ಯಾಮ್ರಾ ಚಾರ್ಜ್ 2% ಇದೆ, ನಂಗೆ ನೋಡೇ ಇಲ್ಲ. ಕ್ಯಾಮ್ರಾದಲ್ಲಿ ಬರೀ 2% ಇದೆ. ಶೀ, ಹೋಗಿ ಫಸ್ಟ್ ಚಾರ್ಜ್ ಹಾಕಬೇಕು. ಐಫೋನಲ್ಲಿ ರೆಕಾರ್ಡ್ ಮಾಡ್ಕೋಬೇಕಾಗುತ್ತೆ ಸ್ವಿಚ್ ಆಫ್ ಏನಾರು ಆದರೆ. ಸೊ ಬನ್ನಿ ಹೋಗೋಣ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. It's heavy ಕಷ್ಟ ಇದೆ ಕೆಲಸ ಕ್ಲೀನ್ ಮಾಡೋದು ಮಾತ್ರ. ಹೆವಿ ಅಂದರೆ ಹೆವಿ ಕಷ್ಟ ಇದೆ. ಇಲ್ಲಿ ನೋಡಿ, ಎಲ್ಲ ಗುಜ್ರಿ ಐಟಮ್ಸ್ ಹಾಕ್ತಾರೆ. ಎಲ್ಲ ಬೀಳ್ಬಿಡಿ, ಹೆಂಗೆ ಹೆಂಗೋ ಹಂಗೆ ಎತ್ಕೊಂಬಂದಿದ್ದೀನಿ. ಇನ್ನೊಂದು ಐಟಮ್ ಇದು, ಇನ್ನೊಂದು ಗುಜ್ರಿ ಐಟಮ್ ಇದು, ಇದೊಂದು ಕೊಟ್ಟಿದ್ದಾರೆ ನೋಡಿ ಇವಾಗ. ಸೊ ಇದನ್ನು ಎಸ್ಬಿಡೋಣ. ಯಪ್ಪ, ಇದು ಎಷ್ಟು ತೂಕ ಇದೆ? ಸೈಡ್ ಬನ್ನಿ ಅಂಕಲ್, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ. ಒಂದು ನಿಮಿಷ, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಎಂತೆಂಥ ಆಬ್ಸ್ಟಿಕಲ್ ದಾಟ್ಕೊಂಬಂದಂಗೆ ಆಗ್ಬಿಡ್ತು. ಸಂತೋಷ್ ಅಂಕಲ್ಲು ಇಲ್ಲಿ ನೀರು ಬಿಡ್ತೀರ. ಅಯ್ಯೋ ಅಯ್ಯಪ್ಪ ದೇವ್ರೆ. ಇವಾಗ ಶೆಡ್ ಹೆಂಗೆ ಕಾಣುತ್ತೆ ನೋಡಿ, ಎಷ್ಟು ನೀಟಾಗಿ, ಫುಲ್ಲು ಡೀಸೆಂಟಾಗಿ ಆಗ್ಬಿಡ್ತು ಶೆಡ್ ಮಾತ್ರ. ಇನ್ನೂ ಇಷ್ಟೊಂದು ಜಾಗ ಬಾಕಿ ಇದೆ. ಇಲ್ಲಿ ನೀರು ಬಿಡ್ತೀರ ಗಾರ್ಡನ್ಗೆ.
ವಿಜಯ್ ಇನ್ನೂ ಬಂದಿಲ್ಲ. ಟೈಮ್ 5 ಗಂಟೆ ಆಯ್ತಾಗಲೇ. ನೋಡೋಣ, ಬಂದ ತಕ್ಷಣ ಮತ್ತೆ ತೋರಿಸ್ತೀನಿ ಯಾರು ಅಂತ. ಗೈಸ್, ವಿಜಯ್ ಅವ್ರು ಶಿವಾನಿ ಬಂದಿದ್ದಾರೆ. ಸೊ ತೋರಿಸ್ತೀನಿ ಏನು ತಗೊಂಡು ಏನು ಅಂತ ನೋಡೋಣ. 4 ಅವರ್ ಆಯ್ತು ಬರೋಕ್ಕೆ. ವಾ, ಫುಲ್ ಕ್ಲೀನ್ ಆಗಿದೆ ಇವಾಗ. ಫುಲ್ ಕ್ಲಿಯರ್ ಆಗಿ ವಾಶ್ ಮಾಡ್ತಿದ್ದೀವಿ ಇವಾಗ. ಜಾರುತ್ತಲ್ಲ ದೇವರೇ. ಸೊ ಗೈಸ್, ವ್ಲಾಗಿಲ್ಲ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಫುಲ್ ಕ್ಲೀನಿಂಗು ಬೆಳಗ್ಗೆಯಿಂದ ಶಿವರಾತ್ರಿ ದಿನ full clean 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 ಅಂತ ಫುಲ್ ಕ್ಲೀನ್ ಮಾಡಿತ್ತು. ಮನೆ ಫುಲ್ ಇವಾಗ ನೀಟಾಗ್ಬಿಡ್ತು, ಗ್ಯಾರೇಜ್ ಫುಲ್ಲು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Next vlog ಸಿಗೋಣ. ಬಾಯ್.